ಕಾಯೆಲ್ಲ ಸತ್ತೋಗಿರುವಂತ ಬೇವರ್ಸಿಗಳಾಗಿ ಕೂತಿದ್ದಾರೆ ಎಂಬಿಗಳಲ್ಲಿ.
ಅಲ್ಲ ಸಾರಿ.
ಸರ್ಕಾರದ ಅಂಕಿಅಂಶ ಅರವತ್ತು ಕಾಯಿ ತಗೊಳ್ತಾರೆ ಒಂದು ಮರಕ್ಕೆ ಲೆಕ್ಕಾಚಾರ. ಯಾಕೆ ಕಮ್ಮಿ ತಗೊಂಡ್ರಿ? ಒಳ್ಳೆ ಕೆಲ್ ಕಳಿಸ್ಕೊಂಡು ಬೆಳೆದಿದ್ದನ್ನ ಬೆಳೆಗೆಯನ್ನ ಮಾರೋದಕ್ಕೆ ಕಷ್ಟಪಡುವಂತ ಪರಿಸ್ಥಿತಿ ಇದೆ. ತಿಪಟೂರು ತಾಲೂಕು ಕರ್ನಾಟಕ ರಾಜ್ಯ Raitha sanga ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ. ಈ ಕೊರಿದಿ ಕೊಬ್ಬರಿಯ ಖರೀದಿ ಪ್ರಕ್ರಿಯೆಗೋಸ್ಕರ ನೋಂದಣಿ ಏನಾಗ್ತಾ ಇದೆ, ಈ ನೋಂದಣಿ ಪ್ರಕ್ರಿಯೆಯನ್ನ ಶುರು ಮಾಡೋಕ್ ಮುಂಚೆ ಸರ್ಕಾರಗಳಿಗೆ ನಾವು ಸರ್ಕಾರಗಳ ಅಂಕಿಅಂಶಗಳನ್ನ ತೆಗೆದು ನೋಡಿದಾಗ ನಮ್ಗೆ ಅನ್ಸಿದ್ದೇನೆಂದ್ರೆ, ಸರ್ಕಾರದ ಅಧಿಕಾರಿಗಳು ಮಾಡಿರುವಂತ ಮುಟ್ಟಾಳ್ತನದ ಕೆಲಸಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತೆ ಅಂಕಿಅಂಶಗಳ ಇಲಾಖೆ ಏನ್ ಮುಟ್ಟಾಳ್ತನದ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಇವತ್ತು ಇಡೀ ಕೊಬ್ಬರಿ ಬೆಳೆಗಾರರು ಇವತ್ತು ತೊಂದರೆನ ಅನುಭವಿಸ್ತಾ ಇದೀವಿ ನಾವು. ಇವರು ಕೊಡಬೇಕಾಗಿರುವಂತ ಅಂಕಿಅಂಶನ ಸರಿ ಕೊಡ್ದಲೆ ನಮ್ಮ ಜಿಲ್ಲೆಯಲ್ಲಿ ಇರುವಂತ ಕೊಬ್ಬರಿ ಪ್ರಮಾಣವನ್ನ ಕಮ್ಮಿ ಕೊಟ್ಟು, ಪ್ರಮಾಣ ಲೆಕ್ಕ ಹಾಕೋದ್ರಲ್ಲಿ ಏನ್ ಮಾಡಿದ್ದಾರೆ, ನಮ್ಮ ಜಿಲ್ಲೆ ಇಡೀ ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಕೊಬ್ಬರಿ ಬೆಳೆಯುವಂತ ಜಾಗ. ಬೆಳೆಯುವಂತ ತೆಂಗಿಗೆ ಐವತ್ತೈದು ಪರ್ಸೆಂಟ್ ತೆಂಗನ್ನ ನಮ್ಮ ಜಿಲ್ಲೆಯಲ್ಲಿ ಒಂದರಲ್ಲೇ ಬೆಳಿತೀವಿ ನಾವು. ಆದ್ರೆ ಇವರು ಅಂಕಿಅಂಶ ಕಡಿಯುವಾಗ ಎಲ್ಲ ಎಂಟು ಜಿಲ್ಲೆಗಳಲ್ಲೂ ಸರಾಸರಿಯಾಗಿ ಮೂವತ್ತು ಪರ್ಸೆಂಟ್ ಕೊಬ್ಬರಿ ಮಾಡ್ತಾರೆ ಅಂತ ಹೇಳಿ ಹಾಕಿ ಕಳಿಸ್ಬಿಟ್ರು. ಯಾರು? ತೋಟಗಾರಿಕೆ ಇಲಾಖೆಯವರು. ಅವ್ರು ಮಾಡಿದ ಮೋಸಕ್ಕೆ ಬರೀ ಎರಡು ಲಕ್ಷದ ನಲವತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಕೊಬ್ಬರಿ ಉತ್ಪಾದನೆ ಆಗುತ್ತೆ ಅನ್ನೋ ಸುಳ್ಳು ಅಂಕಿಅಂಶ ಸರ್ಕಾರಕ್ಕೆ ಹೋಯ್ತು. ಆದ್ರೆ ಲೆಕ್ಕಾಚಾರ ಮಾಡಿ ನೋಡ್ತಾ ಹೋದ್ರೆ ಏನೇನ್ ಮಾಡಿದರೆ ತಪ್ಪುಗಳು ಅಂತ ಹೇಳಿದ್ರೆ, ಇವತ್ತು ಯಾವ ರೈತ ಕೂಡ ನೀರಾವರಿ ಇಲ್ದಲೆ ಯಾರೂನು ಕೊಬ್ಬರಿಯನ್ನ ಅಥವಾ ತೆಂಗನ್ನ ಬೆಳೀತಾ ಇಲ್ಲ. ನೀರಾವರಿ ಪ್ರದೇಶ ಅಂದ್ರೆ at least minimum drip irrigation ಆದ್ರೂ ಮಾಡ್ಕೊಂಡಿದ್ದಾನೆ. ಆ ಡ್ರಿಪ್ ಇರಿಗೇಷನ್ ಮಾಡಿರೋ ತೋಟ ಸರಾಸರಿ ಒಂದು ಮರಕ್ಕೆ ನೂರರಿಂದ ನೂರೈವತ್ತು ಕಾಯಿ ಆವರೇಜ್ ಬೀಳ್ತಾ ಇದೆ ವರ್ಷಕ್ಕೆ. ಸರ್ಕಾರದ ಅಂಕಿಅಂಶ ಅರವತ್ತು ಕಾಯಿ ತಗೊಳ್ತಾರೆ ಒಂದು ಮರಕ್ಕೆ ಲೆಕ್ಕಾಚಾರ. ಯಾಕೆ ಕಮ್ಮಿ ತಗೊಂಡ್ರಿ? ಯಾರಿಗೋಸ್ಕರ ಕಮ್ಮಿ ತಗೊಂಡ್ರಿ ಗೊತ್ತಿಲ್ಲ. ಯಾವತ್ತೋ ಯಾರೋ ಮಾಡೋಗಿದ್ದ ದಾಸಯ್ಯ, ಅದನ್ನೇ ದಾಸಯ್ಯ ಬೋವು ಅಂತ ಊದ್ತಾ ಇದ್ದಾರೆ ಇವರು. ಇವ್ರು ಕೊಟ್ಟಿರುವಂತ ಅಂಕಿಅಂಶ ಏನು? ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಅಲ್ಲಿ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಅಲ್ಲಿ ಒಂದು ಮರಕ್ಕೆ ಅರವತ್ತು ಕಾಯಿ, ಆ ಲೆಕ್ಕಾಚಾರ ಪ್ರಕಾರ ಮೂವತ್ತು ಪರ್ಸೆಂಟ್ ಅಷ್ಟನ್ನೇ ಮಾತ್ರ ಕೊಬ್ಬರಿ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಲೆಕ್ಕಾಚಾರ ಹಾಕಿರೋದು ಒಂದು ಲಕ್ಷದ ಎಂಬತ್ನಾಲ್ಕು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಕೊಬ್ಬರಿ ಪ್ರದೇಶ ಇದೆ, ಅದರಲ್ಲಿ ಒಂದು ಮರಕ್ಕೆ ನೂರು ಕಾಯಿ. ಆ ಪ್ರಕಾರವಾಗಿ ನೋಡಿದ್ರೆ ನಮ್ಮ ಜಿಲ್ಲೆ ಒಂದರಲ್ಲೇ ಎರಡು ಲಕ್ಷದ ಎಂಬತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಕೊಬ್ಬರಿ ಉತ್ಪಾದನೆ ಆಗುತ್ತೆ. ಅಷ್ಟನ್ನೇ ಸರಿ ಕೊಟ್ಟಿದ್ರೆ ಇವತ್ತೇನು ಅರವತ್ತೆರಡು ಸಾವಿರ ಮೆಟ್ರಿಕ್ ಟನ್ ಅಥವಾ ಅರವತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಇಡೀ ರಾಜ್ಯಕ್ಕೆ ಹಂಚಿದ್ದಾರೆ. ಆ ಇಡೀ ರಾಜ್ಯಕ್ಕೆ ಹಂಚಿರೋದು ನಮ್ಮ ಜಿಲ್ಲೆ ಒಂದಕ್ಕೆ ಬರಬೇಕಾಗಿತ್ತು. ಬಂದಿದ್ರೆ ಈ ಸಮಸ್ಯೆ ಆಗ್ತಿರಲಿಲ್ಲ. ಜಿಲ್ಲೆ ಎಲ್ಲಾ ರೈತರಿಗೂ ಸರಾಸರಿಯಾಗಿ ಹದಿನೈದು ಕ್ವಿಂಟಲ್ ಅಷ್ಟು ಕೊಬ್ಬರಿಯನ್ನ ಮಾರೋದಕ್ಕೆ ಅನುಕೂಲ ಆಗ್ಕೊಡ್ತಿತ್ತು. ಇವತ್ತಾಗಿಲ್ಲ ಅದು. ಇವರು ಸರ್ಕಾರಿಗಳು ಸರ್ಕಾರಿ ಅಧಿಕಾರಿಗಳು ಮತ್ತೆ ಸರ್ಕಾರವನ್ನ ನಡೆಸ್ತಿರುವಂತ, ಚುಕ್ಕಾಣಿ ಹಿಡಿದಿರುವಂತ ನಮ್ಮ ಜನನಾಯಕರಿಗೆ ಆ ಇಚ್ಛಾಶಕ್ತಿ ಇಲ್ಲದೆ ಇರೋದ್ರಿಂದ ಏ ಚಲೇಗ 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 ಅಂದ್ಕೊಂಡು ಏ ಆಗತ್ತೆ ಬಿಡು, ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂದ್ಕೊಂಡು ಇವತ್ತು ಇಷ್ಟು ಜನ ರೈತರು ಹಗಲು ರಾತ್ರಿ ಸೊಳ್ಳೆ ಸೊಳ್ಳೆ ಕೆಲ್ ಕಡಿಸ್ಕೊಂಡು ಬೆಳೆದಿದ್ದನ್ನ ಬೆಳೆಗೆಯನ್ನ ಮಾರೋದಕ್ಕೆ ಕಷ್ಟಪಡುವಂತ ಪರಿಸ್ಥಿತಿ ಇದೆ. ಈ ಬೆಳೆದಿರೋ ಬೆಳೆ ರೈತರದಲ್ಲ, ದೇಶದ ಸಂಪತ್ತು. ನಮ್ಮ ದೇಶದ ಸಂಪತ್ತನ್ನ ಬೀದಿಗೆ ಬಿಸಾಕಿರುವಂತ ಮೂರ್ಖ ಸರ್ಕಾರಗಳಿವು. ಇವು ಯಾರಿಗೂ ರೈತರ ಕಾಳಜಿ ಬೇಕಾಗಿಲ್ಲ, ರೈತರ ಹಿತಾಸಕ್ತಿ ಬೇಕಾಗಿಲ್ಲ, ರೈತರ ಬೆಳೆದಿರುವಂತ ಬೆಳೆಗಳ ಬೆಲೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ರೈತರ ಓಟು ಮತ್ತೆ ರೈತರು ಖರ್ಚು ಮಾಡುವಂತ ದುಡ್ಡು ಯಾವ ರೀತಿ ಈ ದೊಡ್ಡ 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 ಕಂಪನಿಗಳಿಗೆ ಹೋಗುತ್ತೆ ಅಂತ ಹೇಳಿ. ಇವತ್ತು ಇಷ್ಟು ಜನ ನಿಂತಿದ್ದಾರೆ ಅಂದ್ರೆ ನಾಳೆ ನಾಳೆದ್ರಲ್ಲಿ ನೋಡಿ ಯಾವ ಎರಡು ಮೂರು ಅಡ್ವರ್ಟೈಸ್ಮೆಂಟ್ ಕಂಪನಿಗಳು ಬರ್ತವೆ. ಯಾವ ಜಾವಣಿಗೆ ಮಾರನ್ ಬರ್ತಾನೆ, ಟ್ರ್ಯಾಕ್ಟರ್ ಮಾರನ್ ಬರ್ತಾನೆ, ಗೊಬ್ಬರ ಮಾರನ್ ಬರ್ತಾನೆ, ಔಷಧಿ ಮಾರನ್ ಬರ್ತಾನೆ. ಅವ್ರುಗಳಿಗೆಲ್ಲರಿಗೂ ಮಾರುಕಟ್ಟೆ ಸೃಷ್ಟಿ ಮಾಡೋಕ್ಕಷ್ಟೇ ರೈತರು ಬೇಕಾಗಿದೆ. ಇವತ್ತು ರೈತ ನಿಜವಾಗ್ಲೂ ರೈತ ದೇಶದ ಸಂಪತ್ತು ಅಂತ ಅಂದ್ಕೊಂಡಿಲ್ಲ. ಈ ಈ ವಿಚಾರವಾಗಿ ನಾವು ಸುಮಾರು ರಾಜ್ಯ ಸರ್ಕಾರವನ್ನ ಒಂದು ಹತ್ತರಿಂದ ಹದಿನೈದು ಸಲ ಭೇಟಿ ಮಾಡಿದೀವಿ. ಕೇಂದ್ರ ಸರ್ಕಾರದ ನಮ್ಮದೇ ಮಂತ್ರಿ ಆಗಿರುವಂತ ಶೋಭಾ ಕರಂದ್ಲಾಜೆ ಅವರಿಗೆ ನಾನೇ ಖುದ್ದಾಗಿ ಹದಿನಾಲ್ಕು ಸಲ ಇದೇ ವಿಚಾರವಾಗಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಆದ್ರೆ ಯಾವುದೇ ಮಿನಿಸ್ಟ್ರಿಗಳಿಗಾಗ್ಲಿ ಯಾರಿಗೂ ಕೂಡ ಇವನ್ನ ಸರಿ ಮಾಡುವಂತ ಮನಸ್ಥಿತಿಗಳಿಲ್ಲ. ಅವರು ನಿಮ್ಗೆ ಕೊಬ್ಬರಿ ಬೆಳೀರಿ, ನಾವು ನಾವು ಹೇಳಿದ್ವಿ ಕೊಬ್ಬರಿ ಬೆಳೆಯಕ್ಕೆ ಅಂತ ಕೇಳ್ತಾರೆ. ನಾವು ಹೇಳಿರ್ಲಿಲ್ಲ ನೀವು ಗೆದ್ದು ಗೆಲ್ಸ್ಕಳ್ಸಿ ನಮಗೋಸ್ಕರ ಗೆಲ್ಸ್ ಕಳ್ಸಿರೋದು, ಅವ್ರಿಗೋಸ್ಕರ ನಾವು ಹೇಳಿದೆಲ್ಲ ಮಾಡಕ್ಕಿರೋದು, ನಮಗೆ ಬೇಕಾಗಿರೋದು ಮಾಡಕ್ಕೆ ಅವ್ನು ಗೆಲ್ ಗೆಲ್ಸ್ ಕಳ್ಸಿರೋದು. ಇವ್ರು ಬರಕ್ಕಿಂತ ಮುಂಚೆನೆ ಕೊಬ್ಬರಿ ಇತ್ತು, ಇವ್ರು ಬಂದ್ಮೇಲೆ ಕೊಬ್ಬರಿ ಬೆಳೆದಿಲ್ಲ ನಾವು. ಇವ್ರನ್ನ ಬದಲಾಯಿಸೋ ಶಕ್ತಿ ನಮಗಿದೆ. ಈ ಚುನಾವಣೆ ಹತ್ರ ಬರ್ತದೆ. ಕೇಂದ್ರ ಸರ್ಕಾರವು ಯಾವುದೇ ಕಾರಣಕ್ಕೂ ನಮ್ಮ ತೆಂಗು ಬೆಳೆಗಾರರನ್ನ ಒಂದು ಬೆಲೆ ಅಥವಾ ಬೆಲೆ ಬೆಲೆ ಕೊಟ್ಟು ನಮ್ಮನ್ನ ಬೆಳೆಗಾರರಾಗಿ ಅಥವಾ ನಮ್ಮ ತೆಂಗನ್ನು ಕೂಡ ಒಂದು ಉತ್ಪನ್ನವಾಗಿ ಎಲ್ಲೂ ಕನ್ಸಿಡರ್ ಮಾಡಿಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಈ ಸಲ ಬಡ್ಜೆಟ್ ಅಲ್ಲಿ ಎಣ್ಣೆ ಕಾಳುಗಳಿಗೆ ಪ್ರೋತ್ಸಾಹಗಳು ಕೊಡ್ತೀವಿ ಅಂತ ಹೇಳಿದ್ರು. ಎಣ್ಣೆ ಕಾಳು ಬೆಳೆಗಳಿಗೆ ಪ್ರೋತ್ಸಾಹ ಅಂತೇಳಿ ನೋಡಿರೋದ್ರಲ್ಲಿ ತೆಂಗನ್ನ ಮೆನ್ಷನ್ನೇ ಮಾಡಿಲ್ಲ, ತೆಂಗನ್ನ ಅಲ್ಲಿ ಉಲ್ಲೇಖನೆ ಮಾಡಿಲ್ಲ. ಅವರು ಆರ್ ನಮ್ಮ ಆ ಕಡಲೆ ಬೀಜ ಹೇಳ್ತಾರೆ, ಸೂರ್ಯಕಾಂತಿ ಹೇಳ್ತಾರೆ, ಸಾಸಿವೆ, ಎಳ್ಳು, ಹುಚ್ಚೆಳ್ಳು ಹೇಳ್ತಾರೆ, ತೆಂಗು ಹೇಳೋದ ಇಲ್ಲ. ತೆಂಗು ಹಂಗ ತೆಂಗು ಬೆಳೆಗಾರರು ನಿರ್ ಅಷ್ಟೊಂದು ನಿರ್ಲಕ್ಷ್ಯವ ನಾವು?
ಏನಪ್ಪ
ನಮ್ಮನ್ನೆಲ್ಲೂ ಯಾವುದಕ್ಕೂ ಗಣನೆಗೆ ತಗೊಂಡಿಲ್ಲ. ಎಣ್ಣೆ ಕಾಳುಗಳನ್ನ ಉತ್ಪಾದನೆ ಮಾಡೋದಕ್ಕೆ ಉತ್ತೇಜನ ಕೊಡ್ತೀವಿ, ಎಷ್ಟು ಕೋಟಿ ತೆಗ್ದೀವಿ ಅಷ್ಟು ಕೋಟಿ ತೆಗ್ದಿದ್ದೀವಿ ಅಂತ ಹೇಳ್ತಾರೆ.
ಎಲ್ಲಿ
ಯಾಕೆ ಈ ನಿರ್ಲಕ್ಷ್ಯ ನಮ್ಮ ಮೇಲೆ?
ಎಲ್ಲಿ ಗೇಟ್ ಇಂತಾವಲ್ಲ.
ತೆಂಗು ಬೆಳೆಗಾರರು ನಿಜವಾಗ್ಲೂ ದೇಶದ ಎಣ್ಣೆ ಉತ್ಪಾದನೆಯಲ್ಲಿ ಅತಿ ದೊಡ್ಡ ಪಾತ್ರವನ್ನು ವಹಿಸ್ತೀವಿ. ಯಾಕೆಂದ್ರೆ ನಾವು ಒಂದು ಸಲ ಹಾಕಿದ್ರೆ ಇದು ನಾಲ್ಕರಿಂದ ಐದು ತಲೆಮಾರಿಗೆ ಬರುವಂತ ಬೆಳೆ ಇದು. ಇದನ್ನ ಕನ್ಸಿಡರ್ ಮಾಡಿ ಇದನ್ನ ಒಂದು ಸ್ಥಾನಮಾನ ಕೊಟ್ಟು ರಾಜ್ಯ ಕೇಂದ್ರ ಸರ್ಕಾರ ನಮ್ಮ ತೆಂಗು ಬೆಳೆಗಾರರಿಗೆ ಸಿಗಬೇಕಾಗಿರುವಂತ ಬೆಲೆಯನ್ನ ಕೊಡದೆ ಹೋದ್ರೆ ಈ ಸರ್ ಈ ಚುನಾವಣೆಯಲ್ಲಿ ನಾ ಎಲ್ಲಾ ತೆಂಗು ಬೆಳೆಗಾರರಿಗೂ ಹೇಳ್ತೀವಿ, ಸರಿಯಾದ ಪಾಠ ನಾವು ಕಲಿಸಬೇಕಾಗಿದೆ. ಯಾವುದೇ ಮತ ನೋಡೋದ್ ಬೇಕಾಗಿಲ್ಲ, ಯಾವುದೇ ಜಾತಿ ನೋಡೋದ್ ಬೇಕಾಗಿಲ್ಲ, ಯಾವುದೇ ಪಕ್ಷ ನೋಡೋದ್ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಒಂದೇ ಜಾತಿ, ತೆಂಗು ಜಾತಿ, ತೆಂಗು ಮತ, ತೆಂಗು ತೆಂಗು ಪ್ರಾಂತ್ಯ ಅಂತ ನೋಡಿ ನಾವು ಮಾಡಿದ್ರೆ ಮಾತ್ರ ನಾವು ಉಳ್ಕೊಳ್ಳೋಕೆ ಸಾಧ್ಯ. ನಾವು ಜಾತಿ ಮತ ನೋಡ್ಕೊಂಡು ಯಾವುದೋ ಪಕ್ಷ ನೋಡ್ಕೊಂಡು ಓಟ್ ಹಾಕಿದ್ರೆ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಎಂ ಪಿಗಳನ್ನ ಎಂ ಪಿಗಳ ಮನುಷ್ಯರನ್ನಾಗೂ ಯೋಚನೆ ಮಾಡಿಲ್ಲ. ಅವರು ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ಒಂದು ನಂಬರ್ ಆಗಿ ನೋಡಿದಾರಲ್ಲ, ಅದೇ ತರ ಮೆಂಬರ್ ಆಗಲ್ಲ, ನಂಬರ್ ಆಗಿ ನೋಡ್ತಿದ್ದಾರೆ. ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಲ್ಲ, ನಂಬರ್ ಆಫ್ ಪಾರ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ ಇವರು. ಮತ್ತೆ ನಂಬರ್ ಆಫ್ ಪಾರ್ಲಿಮೆಂಟ್ ಆದ್ರೆ ಇವ್ರುಗಳು ಯಾರಿಗೂ ಮಾತಾಡೋ ಯೋಗ್ಯತೆನೂ ಇರಲ್ಲ, ಬಾಯಿಗಳು ಇರಲ್ಲ, ಬಾಯೆಲ್ಲ ಸತ್ತೋಗಿರುವಂತ ಬೇವರ್ಸಿಗಳಾಗಿ ಕೂತಿದ್ದಾರೆ ಎಂ ಪಿಗಳಲ್ಲಿ.
ಅಲ್ಲ ಸರ್, ಇವಾಗ ಹೋದ ಸತಿ ರಿಜಿಸ್ಟ್ರೇಷನ್ ಆಯಿತು, ಕ್ಯಾನ್ಸಲ್ ಆಯಿತು.
ಈ ಸತಿ ಆ ಥರ ಆಗುತ್ತೆ ಏನಾರು ಭಯ ಏನಾರು ಇದೆಯಾ? ಏನಾರು ಮಾಡ್ತಾರೆ ಅನ್ನೋದು ಭಯ ಇದೆಯಾ? ಏನು ಕತೆ?
ಕ್ಯಾನ್ಸಲ್ ಏನಕ್ಕಾಯ್ತು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ.
ಹಾಂ.
ಈ ಸಿಸ್ಟಮ್ ಏನಿದೆ, ಪಿ ಎಸ್ ಎಸ್ ಅಂತ ಹೇಳ್ತೀವಿ, ಪ್ರೈಸ್ ಸಪೋರ್ಟಿಂಗ್ ಸಿಸ್ಟಮ್ ಅಲ್ಲಿ ಈ ಯೋಜನೆ ಬಂದಿರೋದು, M S C minimum support price ಬಂದಿರೋದು. ಇದ್ರ ಪ್ರಕಾರ ಏನ್ ಹೇಳ್ತಾರೆ, ಜಿಲ್ಲಾವಾರು ಬೆಳೆದಿರುವಂತ ಬೆಳೆಗಳನ್ನ ಜಿಲ್ಲಾವಾರು ಬೆಳೆದಿರುವಂತ ಬೆಳೆಗಳನ್ನ ಜಿಲ್ಲಾವಾರುವೇ ಹಂಚಿಕೆಯಾಗಿ ಅದ್ರ ಪ್ರಮಾಣದಲ್ಲಿ ಖರೀದಿ ಆಗ್ಬೇಕು ಅಂತಿದೆ. ಖರೀದಿ ಮಾಡೋದಕ್ಕೋಸ್ಕರ ಖರೀದಿ ಮಾಡೋದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗಿತ್ತು ಆ ಪ್ರಕ್ರಿಯೆಯಲ್ಲಿ ಆಗ್ಲಿಲ್ಲ. ಅಂದ್ರೆ ಏನಾಯ್ತು, ನಮ್ಮ ಜಿಲ್ಲೆಯಲ್ಲಿ ಐವತ್ತೈದು ಪರ್ಸೆಂಟ್ ಈಗ ಬಂದಿರೋ ಪ್ರಮಾಣದಲ್ಲಿ ಐವತ್ತೈದು ಪರ್ಸೆಂಟ್ ನಮ್ಮ ಜಿಲ್ಲೆಗೆ ಬರ್ಬೇಕಲ್ವಾ? ಆ ತರ ನೋಡ್ಕೊಂಡ್ರೆ ನಲವತ್ತು ಸಾವಿರ ಮೆಟ್ರಿಕ್ ಟನ್ ನಮ್ಮ ಜಿಲ್ಲೆಗೆ ಬರಬೇಕು. ಆದ್ರೆ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟೇ ಆಯ್ತು ನಮ್ಮ ಜಿಲ್ಲೆಯಲ್ಲಿ. ಪಕ್ಕದ ಜಿಲ್ಲೆಯಲ್ಲಿ ಹನ್ನೆರಡು ಪರ್ಸೆಂಟ್ ಇದೆ, ಅವರಲ್ಲೂ ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತೊಂದು ಸಾವಿರ ಮೆಟ್ರಿಕ್ ಟನ್ ಆಯ್ತು. ಅಂದ್ರೆ ನಮಗಿನ್ನ ಜಾಸ್ತಿ ನಮಗಿನ್ನ ಕಮ್ಮಿ ಬೆಳೆದಿರೋ ಪ್ರದೇಶದಲ್ಲಿ ಖರೀದಿಯಾಗಿದ್ರಿಂದ ನಮ್ಮ ಜಿಲ್ಲೆಗೆ, ಅಂದ್ರೆ ಬೆಳೆಗಾರರು ಅತಿ ಹೆಚ್ಚಿರೋ ಪ್ರದೇಶಗಳಲ್ಲಿ ಅನ್ಯಾಯ ಆಯಿತು ಅಂತ ಹೇಳಿ ಇದನ್ನ Raitha sanga ಮತ್ತೆ ಇಲ್ಲಿರುವ ಸುಮಾರು ಸಂಘಟನೆಗಳು, ಪ್ರಾಂತ್ಯ ಸಹಿತ Raitha sanga ಆಗಿರ್ಬೋದು, ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಈ ಈ ವಿಚಾರವನ್ನ ಸರ್ಕಾರಕ್ಕೆ ಹೇಳಿ ಇದನ್ನ ಕ್ಯಾನ್ಸಲ್ ಮಾಡಿಸಿ ಮತ್ತೆ ಮಾಡಿ ಮತ್ತೆ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಅತಿ ಹೆಚ್ಚು ರೈತರಿಗೆ ಸಿಗಬೇಕು ಅಂತ ಹೇಳಿ ಇದನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡ್ಬಂದಿರೋದು. ಈ ಸಲ ಕೂಡ ನಾವು ಹೊಡೆದಾಡ್ತಿದೀವಿ, ಇದು ನಮ್ಮ ಜಿಲ್ಲಾವಾರು ಹಂಚಿಕೆ ಆಗಬೇಕು, ಜಿಲ್ಲಾವಾರು ಬೆಳೆಯ ಬೆಳೆಯ ಅನುಗುಣವಾಗಿ ಹಂಚಿಕೆ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹೊಡೆದಾಡ್ತಿರೋದು. ಅದಕ್ಕೋಸ್ಕರ ಮಾತಾಡ್ತಿರೋ ಅದಕ್ಕೋಸ್ಕರ ಈ ಕ್ಯಾನ್ಸಲೇಷನ್ ಮತ್ತೆ ಆಗಲ್ಲ ಅಂದ್ಕೊಂಡು ನಾವಿದೀವಿ. ಈಗ ಏನಾದ್ರೂ ನಮ್ಮ ಜಿಲ್ಲೆವಾರು ಅಥವಾ ನಮ್ಮ ಜಿಲ್ಲೆ ಪ್ರಾಂತ್ಯವಾರು ನಮಗೆ ಖರೀದಿ ಆಗದೆ ಹೋದಂತ ಅಥವಾ ರಿಸರ್ವೇಶನ್ ಆಗದೆ ಹೋದಂತ ಕಾಲಕ್ಕೆ ಮುಂದಿನ ಕಾನೂನು ಹೋರಾಟಕ್ಕೂ ನಾವು ರೆಡಿ ಇದ್ದೀವಿ. ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ನಮ್ಮ ಜಿಲ್ಲೆಗೆ ಜನಕ್ಕೆ ಎಷ್ಟು ತರಬೇಕು ಅನ್ನೋದನ್ನ ನಾವು ಹೋರಾಟ ಮಾಡಿ ತಗೊಂಡ್ ಬರ್ತೀವಿ.
Sir, thank you sir.
ಆದರೆ ಆಗೋಕ್ಕೆ ಕಾರಣ ನಾನು ಆರ್ ಎಸ್ ಚನ್ನಬಸವಣ್ಣ, ಕರ್ನಾಟಕ ಪ್ರಾಂತ ಸಂಘದ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತಾಯಿದ್ದೀನಿ.
ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಈಗ ಹೋದ ಸತಿ ಕ್ಯಾನ್ಸಲ್ ಆಗಬೇಕಾದ್ರೆ ಏನು ನಮಗೆ ಉತ್ಪಾದನೆ ಇದೆ ಇಡೀ ದೇಶ ಕರ್ನಾಟಕದಲ್ಲಿ ಉತ್ಪಾದನೆಗೆ ತಕ್ಕನಾಗಿ ಏನು ಇಪ ಕೇಂದ್ರ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೀನಿ ಅಂದರು, ಅದರಂತೆ ನಮ್ಮ ಜಿಲ್ಲೆಗೆ ಹೈಯೆಸ್ಟ್ ಉತ್ಪಾದನೆ ಇರೋದು. ಅದು ಪ್ರಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದ್ದರೆ ನಮಗೇನು ತೊಂದರೆ ಆಗ್ತಿರ್ಲಿಲ್ಲ. ಇಲ್ಲೇನಾಯಿತು ಅಂದರೆ ಮಂಡ್ಯ ಮಂಡ್ಯದಲ್ಲಿ ಕೊಬ್ಬರಿ ಮಾಡಲ್ಲ, ಬರೀ ಎಳ್ನೀರು ಮಾರ್ತಾರೆ, ಅವರು ಅವ್ರಿಗೂ ಕೂಡ ತರ್ಟಿ ಪರ್ಸೆಂಟು. ಹಾಸನದಲ್ಲಿ ಮೂರು ನಾಲ್ಕು ಅರಸೀಕೆರೆ, ಚನ್ನಪಟ್ಟಣ ಮತ್ತು ಹೊಳೆನರಸೀಪುರ ಬಿಟ್ಟರೆ ಇನ್ನೆಲ್ಲೂ ಕೊಬ್ಬರಿ ಇಲ್ಲ, ಅವ್ರಿಗೂ ಕೂಡ ತರ್ಟಿ ಪರ್ಸೆಂಟು. ಹಿಂಗಾಗಿ ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲೂ ಕೂಡ ನಾ ಬರೀ ಕಾಯಿ ದೇವಸ್ಥಾನ ಕೊಟ್ಬಿಡ್ತಾರೆ, ಎಳ್ನೀರು ಕಾಡ್ತಾರೆ, ಅಲ್ಲೂ ಕೊಬ್ಬರಿ ಇಲ್ಲ, ಅಲ್ಲಿಗೂ ತರ್ಟಿ ಪರ್ಸೆಂಟ್. ಇದು ಮಾಡಿರೋ ತಪ್ಪಿಗೆ ಈಗ ನಾವು ಮಾಡಿದ್ದೀವಿ ಅಂದರೆ ಇದನ್ನು ತಪ್ಪು ಮಾಡಿದ್ರು ಅಂತ ಗೊತ್ತಾದ ಮೇಲೆ ಇಪ್ಪತ್ತೆರಡನೇ ತಾರೀಕು ಎರಡನೇ ತಿಂಗಳು ತೋಟಗಾರಿಕೆಗೆ ಹೋಗಿ ಫೋರ್ಸ್ ಮಾಡಿ ಎಂಬತ್ತು ಪರ್ಸೆಂಟ್ ಬರಿಬೇಕು ಅಂತ ವಿತ್ ರೈಟಿಂಗ್ಸ್ ತಗೊಂಡು ಎ ಸಿ ಮುಖಾಂತರ ಡಿ ಸಿ ಕೆಲ್ಲಿ ಸರ್ಕಾರ ಕಳಿಸಿದ್ವಿ. ಅದು ಪ್ರಕಾರ ಈಗ ಹೋದರೆ ನಮಗೆ ಮೂವತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ನಮ್ಮ ಜಿಲ್ಲೆಗೆ ಬರಬೇಕಾಗ್ತದೆ. ಈಗ ಹೋದ ಸತಿ ಯಾಕೆ ಕ್ಯಾನ್ಸಲ್ ಆಯ್ತು ಅಂದರೆ ಈ ಬಯೋಮೆಟ್ರಿಕ್ ಇದೆಯಲ್ಲ, ಇದನ್ನು ಮನೆ ಮನೆಯಲ್ಲಿ ತಗೊಂಡೋಗಿ ಮಾಡಿಬಿಟ್ರು ಲಾಡ್ ಲಾಡ್ನಲ್ಲಿ ಅಲ್ಲಿ ಹೋದ ಸತಿ.
ಇವಾಗ ಹಾಂ, ಗೊತ್ತಾಯಿತು.
ಹಂಗಾಗಿ ನಮಗೇನು ಕೋಟ ಇತ್ತು ಅದು ಡಬಲ್ ಡಬಲ್ ಬೇರೆ ಬೇರೆ ಜಿಲ್ಲೆ ಮಾಡಿಬಿಟ್ರು. ಇವಾಗ ಕೊಬ್ಬರಿಲ್ದು ತಾವೆಲ್ಲ ಗೋಡನ್ ಮಾಡಿರಲ್ಲ ಲಕ್ಷಗಟ್ಟಲೆ, ಅವ್ರಿಗೆ ಅನುಕೂಲ ಆಗಂಗೆ ಮಾಡ್ತು. ಅದಕ್ಕೆ ನಾವೇ ಮಾಡ್ದು, ಇದು ನಮಗೆ ನಿಜವಾದ ಕೊಬ್ಬರಿ ಬೆಳೆದವ್ರಿಗೆ ಮೋಸ ಆಗಿದೆ ಅಂತ ತಿಳ್ಕೊಂಡು ಅದನ್ನು ನಮ್ಮ M L A taluk M L A ಅವರು ಇಟ್ಕೊಂಡು ಎಲ್ಲ ಸಂಘದವ್ರು ಸೇರ್ಕೊಂಡು ಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಮಾತಾಡಿ ಕ್ಯಾನ್ಸಲ್ ಆಯಿತು. ಈಗ ನಾವು ಏನು ಮಾಡಿದ್ದೀವಿ ಅಂದರೆ, ಕ್ಯಾನ್ಸಲ್ ಮಾಡಿದ ತಕ್ಕನಾಗಿ ನಮಗೆ ಜಿಲ್ಲಾವಾರು ನಮಗೆ ಫಿಕ್ಸಡ್ ಮಾಡಿಕೊಡಿ, ಕೋಟ allotment ಮಾಡಿಕೊಡ್ಬೇಕು.
Allot allotment
ಅವಾಗ ಏನಾಗುತ್ತೆ ಅಂದರೆ, ನಮ್ಮ ಜಿಲ್ಲೆಗೆ ಮೂವತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ನಮಗೆ ಬಂದರೆ ನಾವೇನು ಇಲ್ಲಿ ಕ್ಯೂ ನಿಂತ್ಕೊಂಡು ಹಿಂಗೆ ಸಾಯಂತ್ರ ನೆಸಿಟಿ ಬರ ಎಲ್ಲರಿಗೂ ಸಿಗುತ್ತೆ, ನಮಗೆ ನಿಧಾನಕ್ಕೆ ನಾವು ಪ್ರಕ್ರಿಯೆ ಮಾಡ್ಕೋಬೋದು. ಇದೇನಾಯ್ತು, ಹೋದ ಸತಿ ಎಲ್ಲ ಒಂದು ನಾಲ್ಕು ದಿವಸಕ್ಕೆ ನಿಂತೋಗ್ಬಿಡ್ತು. ನಾಲ್ಕು ದಿವಸ ನಿಂತ್ಕೊ ಈ ಸತಿಯೂ ನಾಲ್ಕು ದಿವಸಕ್ಕೆ ನಿಂತೋಗ್ಬಿಟ್ರೆ ನಾವೇನು ಮಾಡೋದು? ಈ ರೈತರಿಗೆ ತೆಂಗು ಬೆಳೆಗಾರರಿಗೆ ಭಯ ಬಂದು ಮುಂಚೆ ಸಿಕ್ಕಲಿ ಮುಂಚೆ ಸಿಕ್ಕಲಿ ನಾನೇ ಸಿಕ್ಕಲಿ ಹೋದಾತು ಅಂತ ಅದನ್ನು ಇದು ಕ್ರಿಯೇಟ್ ಆಗಿ ಹಿಂಗೆ ರಾತ್ರೆಲ್ಲ ಮಲಗಂಥ ಪರಿಸ್ಥಿತಿ ಬಂದಿದೆ.
the clouds creator.
ಅದನ್ನ ಈಗ ಅದನ್ನು ನಾವು ಸಂಘದವರು ಮತ್ತು ಎಮ್ ಎಲ್ ಎ ಅವರೆಲ್ಲ ಸೇರಿ ಇದನ್ನು ಬಗೆಹರಿಸ್ತಾ ಇದ್ವಿ.
ಅಣ್ಣ.